ಆತ್ಮೀಯರೇ, ಜನಕನ್ನಡ ವಾಹಿನಿಗೆ ಸ್ವಾಗತ. ಹುಬ್ಬಳ್ಳಿಯಲ್ಲಿ ಜರುಗುತ್ತಿರುವ ಸ್ವದೇಶಿ ಮೇಳದ ಬಗ್ಗೆ ಮಾಹಿತಿ. ಸ್ವಾವಲಂಬನೆಯ ಪರಿಕಲ್ಪನೆ ಸ್ವದೇಶಿ ಮೇಳ ಫೆಬ್ರವರಿ ಐದರಿಂದ ಫೆಬ್ರವರಿ ಒಂಬತ್ತರವರೆಗೆ, ಬುಧವಾರದಿಂದ ಭಾನುವಾರದವರೆಗೆ ಎರಡು ಸಾವಿರದ ಇಪ್ಪತ್ತೈದರವರೆಗೆ ಬೆಳಗ್ಗೆ ಹತ್ತು ಗಂಟೆಯಿಂದ ರಾತ್ರಿ ಒಂಬತ್ತು ಗಂಟೆಯವರೆಗೆ ಕಲ್ಲೂರು ಲೇಔಟ್, ಹೊಸ ಕೋರ್ಟ್ ಹಿಂಭಾಗ, ವಿದ್ಯಾನಗರ್, ಹುಬ್ಬಳ್ಳಿಯಲ್ಲಿ ಜರುಗುತ್ತಿದ್ದು, ಇದು ಎಲ್ಲ ಸಾರ್ವಜನಿಕರಿಗೆ ಪ್ರವೇಶ ಉಚಿತವಾಗಿದ್ದು, ತಾವುಗಳು ದಯವಿಟ್ಟು ಆಗಮಿಸಬೇಕೆಂದು ಸ್ವದೇಶಿ ಜಾಗರಣ ಮಂಚ್ ಕರ್ನಾಟಕ ಇದರ ಆಯೋಜಕರು ತಮ್ಮನ್ನು ಕೇಳಿಕೊಳ್ಳುತ್ತಿದ್ದಾರೆ. ಜಯತೀರ್ಥ ಕಟ್ಟಿ, ಸಂದೀಪ್ ಬೂದಿಹಾಳ್, ಶ್ರೀಮತಿ ರಚಿತಾ ಆಕಳ್ವಾಡಿಯವರು ತಮ್ಮನ್ನು ಆಮಂತ್ರಿಸುತ್ತಿದ್ದಾರೆ. ಫೆಬ್ರವರಿ ಐದರಂದು ಮಧ್ಯಾಹ್ನ ಮೂರರಿಂದ ನಾಲ್ಕು ಗಂಟೆವರೆಗೆ ದೇಶೀಯ ಕ್ರೀಡೆಗಳು ಜರುಗುತ್ತವೆ. ಇದು ಎಂಟರಿಂದ ಹತ್ತನೇ ತರಗತಿ ವಿದ್ಯಾರ್ಥಿಗಳಿಗೆ ಇರುತ್ತದೆ. ಸಾರ್ವಜನಿಕ ಉದ್ಘಾಟನಾ ಕಾರ್ಯಕ್ರಮ ಫೆಬ್ರವರಿ ಐದು ಬುಧವಾರ ಸಾಯಂಕಾಲ ಐದು ಮೂವತ್ತಕ್ಕೆ ಇದ್ದು, ಸಾಂಸ್ಕೃತಿಕ ಕಾರ್ಯಕ್ರಮ ಏಳು ಮೂವತ್ತಕ್ಕೆ ಇರುತ್ತದೆ. ವಾದ್ಯ ಜುಗಲ್ಬಂದಿ ನಡೆಸಿಕೊಡುವವರು sitar Nikhil Joshi, guitar Shri Samarth Desai, pad doctor Gopikrishna. February ಆರು ಗುರುವಾರ ತಾರಸಿ ತೋಟ ತರಬೇತಿ ಕಾರ್ಯಾಗಾರ ಬೆಳಗ್ಗೆ ಹನ್ನೊಂದರಿಂದ ಒಂದು ಗಂಟೆಯವರೆಗೆ. ತರಬೇತಿ ನೀಡುವವರು ಡಾಕ್ಟರ್ ಡಾಕ್ಟರ್ ಅಶ್ವಿನಿ ವೆಂಕಟೇಶ್, ಹುಬ್ಬಳ್ಳಿ. ಮಹಿಳಾ ಸಮಾವೇಶ ಮಧ್ಯಾಹ್ನ ಮೂರರಿಂದ ಸಾಯಂಕಾಲ ಐದರವರೆಗೆ. ಮಹಿಳಾ ಸ್ವಾವಲಂಬನೆಗೆ ಇರುವ ಅವಕಾಶಗಳು ಮತ್ತು ಸರ್ಕಾರದ ಯೋಜನೆಗಳ ಬಗ್ಗೆ ಮಾಹಿತಿ ಸಿಗುತ್ತದೆ. ಹಾಗೂ ಸಾಯಂಕಾಲ ಆರು ಗಂಟೆ ಮೂವತ್ತು ನಿಮಿಷಕ್ಕೆ ಸಾಂಸ್ಕೃತಿಕ ಕಾರ್ಯಕ್ರಮಗಳು. ಕವಿ ದೇವಿದಾಸ್ ವಿರಚಿತ ಯಕ್ಷಗಾನ ದಕ್ಷಯಜ್ಞ ನಡೆಸಿಕೊಡುವವರು ಬಾಳ್ಕಲ್ ಯಕ್ಷ ಬಳಗ, ಉತ್ತರ ಕನ್ನಡ. ಫೆಬ್ರವರಿ ಏಳು ಶುಕ್ರವಾರ ಬೆಳಗ್ಗೆ ಹನ್ನೊಂದರಿಂದ ಹನ್ನೆರಡು ಮೂವತ್ತರವರೆಗೆ ಕಾಲೇಜು ವಿದ್ಯಾರ್ಥಿಗಳೊಂದಿಗೆ ಸಂವಾದ, ವಿಷಯ ನಿರುದ್ಯೋಗ ಸಮಸ್ಯೆ ಪರಿಹಾರದ ಮಾರ್ಗಗಳು. ಮಧ್ಯಾಹ್ನ ಎರಡು ಮೂವತ್ತರಿಂದ ಸಾಯಂಕಾಲ ನಾಲ್ಕು ಮೂವತ್ತರವರೆಗೆ ಆಯುರ್ವೇದ ಆರೋಗ್ಯ ಶಿಬಿರ ನಡೆಸಿಕೊಡುವವರು ಸ್ವಸ್ಥ ವೃತ್ತ ವಿಭಾಗ, ಆಯುರ್ವೇದ ಮಹಾವಿದ್ಯಾಲಯ, ಹುಬ್ಬಳ್ಳಿ. ಹಾಗೂ ಸಾಯಂಕಾಲ ಏಳು ಗಂಟೆಗೆ ಸಾಂಸ್ಕೃತಿಕ ಕಾರ್ಯಕ್ರಮ ಲಯ ಲಾವಣ್ಯ ನಡೆಸಿಕೊಡುವವರು ಆನೂರು ಅನಂತಕೃಷ್ಣ ಶರ್ಮಾ ಮತ್ತು ತಂಡ, ಬೆಂಗಳೂರು. ಹಾಗೂ ಫೆಬ್ರವರಿ ಎಂಟು ಶನಿವಾರ ಬೆಳಗ್ಗೆ ಹತ್ತು ಮೂವತ್ತರಿಂದ ಒಂದು ಮೂವತ್ತರವರೆಗೆ ನಿತ್ಯ ಬಳಕೆ ವಸ್ತುಗಳ ತಯಾರಿಕಾ ಶಿಬಿರ ನಡೆಸಿಕೊಡುವವರು ಶ್ರೀಮತಿ ಮಂಜುಳಾ ಭೀಮರಾವ್, ಕೋಲಾರ ಜಿಲ್ಲಾ ಕಾರ್ಯದರ್ಶಿ ಮತ್ತು ಸಂಯೋಜಕಿ, ಕರ್ನಾಟಕ ರಾಜ್ಯ ವಿಜ್ಞಾನ ಪರಿಷತ್. ಮಧ್ಯಾಹ್ನ ಮೂರರಿಂದ ಸಾಯಂಕಾಲ ಐದು ಗಂಟೆಯವರೆಗೆ ಕುಟುಂಬ ಪ್ರಬೋಧನಾ ಕಾರ್ಯಕ್ರಮ ಲಿಂಗಯ್ಯ ಸ್ವಾಮಿ ಕಚ್ವಿ ಮಠ್ ಮತ್ತು ಕಲಾ ಅಮಲಿ ಮತ್ತು ಭಾಗ್ಯಶ್ರೀ ಕಾಶಿನ್. ಹಾಗೂ ಸಾಯಂಕಾಲ ಏಳು ಗಂಟೆಗೆ ಸಾಂಸ್ಕೃತಿಕ ಕಾರ್ಯಕ್ರಮಗಳು, ಜಾನಪದ ವೈವಿಧ್ಯಮಯ ಕಾರ್ಯಕ್ರಮ ನಡೆಸಿಕೊಡುವವರು ಅಜಿತ್ ಬಸಾಪುರ್ ಹಾಗೂ ತಂಡ ಚಬ್ಬಿ.
ಫೆಬ್ರವರಿ ಒಂಬತ್ತು ಭಾನುವಾರ ಬೆಳಗ್ಗೆ ಒಂಬತ್ತು ಮೂವತ್ತರಿಂದ ಒಂದು ಗಂಟೆವರೆಗೆ ರೈತರೊಂದಿಗೆ ಸಂವಾದ ಕಾರ್ಯಕ್ರಮ. ವಿಷಯ ಸಾವಯವ ಕೃಷಿ, ಬಹುಬೆಳೆ ಪದ್ಧತಿ, ಮೌಲ್ಯವರ್ಧನೆ, ಮಾರುಕಟ್ಟೆ ಸಹಕಾರಿ ವ್ಯವಸ್ಥೆ ಮತ್ತು ಸರ್ಕಾರದ ಯೋಜನೆಗಳು. ನಡೆಸಿಕೊಡುವವರು ಗುರು ಬಿರಣ್ಣವರ್, ರಮೇಶ್ ಕೊರ್ವಿ, ಬಸವರಾಜ್ ಕುಂದಗೋಳಮಠ್. ಹಾಗೂ ರವಿವಾರ ಮಧ್ಯಾಹ್ನ ಮೂರರಿಂದ ನಾಲ್ಕು ಮೂವತ್ತರವರೆಗೆ ಯೋಗಾಸನ ಮತ್ತು ಮಲ್ಲಕಂಬ ಪ್ರದರ್ಶನ. ಹಾಗೂ ಫೆಬ್ರವರಿ ಒಂಬತ್ತು ಭಾನುವಾರ ಸಾಯಂಕಾಲ ಏಳು ಗಂಟೆಗೆ ಹಾಸ್ಯ ಸಂಜೆ ನಡೆಸಿಕೊಡುವವರು ಗಂಗಾವತಿ ಶ್ರೀ ಪ್ರಾಣೇಶ್ ಮತ್ತು ತಂಡದವರು. ದಯವಿಟ್ಟು ಸ್ವದೇಶಿ ಮೇಳಕ್ಕೆ ಆಗಮಿಸಿ. ದಯವಿಟ್ಟು ಜನಕನ್ನಡ ವಾಹಿನಿಯನ್ನು ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಬೇಕೆಂದು ಕೇಳಿಕೊಳ್ಳುತ್ತೇವೆ. ನಿಮ್ಮ ನುಡಿ ನಮ್ಮ ನಡೆ ಸಮೃದ್ಧಿಯ ಕಡೆ. ಧನ್ಯವಾದಗಳು.
ನಾಳೆ ದಿನಾಂಕ ಐದು ಫೆಬ್ರವರಿಯಿಂದ ಒಂಬತ್ತನೇ ಫೆಬ್ರವರಿ ಬುಧವಾರದಿಂದ ರವಿವಾರದವರೆಗೆ ಹುಬ್ಬಳ್ಳಿಯ ಕಲ್ಲೂರು ಲೇಔಟ್, ಹೊಸ ಕೋರ್ಟ್ ಹಿಂಭಾಗದಲ್ಲಿರುವಂತಹ ಕಲ್ಲೂರು ಲೇಔಟ್ನಲ್ಲಿ ಸ್ವದೇಶಿ ಜಾಗರಣ ಮಂಚ್ ಕರ್ನಾಟಕದಿಂದ ಆಯೋಜನೆ ಮಾಡಿರುವಂತಹ ಸ್ವದೇಶಿ ಮೇಳವನ್ನ ನಡೆಸ್ತಾ ಇದ್ದೀವಿ. ಈ ಸ್ವದೇಶಿ ಮೇಳದಲ್ಲಿ ವಿಶೇಷವಾಗಿ ಕರ್ನಾಟಕದಲ್ಲಿ ನಮ್ಮ ಇವತ್ತಿನ ಮಕ್ಕಳಿಗೆ, ಶಾಲಾ ವಿದ್ಯಾರ್ಥಿಗಳಿಗೆ ಆಟಗಳ ಬಗ್ಗೆ, ಹೊರಗಡೆ ಆಡುವಂತಹ ಆಟಗಳ ಬಗ್ಗೆ ಮಾಹಿತಿ ಕೊರತೆ ಆಗ್ತಾ ಇದೆ. ಇವತ್ತು ಮಕ್ಕಳು ಆಟ ಆಡ್ತಾ ಇದ್ದಾರೆ ಅಂದ್ರೆ ಅವರು ಕಂಪ್ಯೂಟರ್ನಲ್ಲಿಯೋ ಅಥವಾ ಮೊಬೈಲ್ನಲ್ಲಿ ಗೇಮ್ ಆಡುವಂತ ಒಂದು ಪರಿಸ್ಥಿತಿಗೆ ಬಂದು ನಿಂತದ್ದು. ಇವತ್ತು ಮಕ್ಕಳು ಆಟ ಆಡ್ತಾರಂದ್ರೆ ಮೊಬೈಲ್ನಲ್ಲಿ ಕ್ರಿಕೆಟ್ ಆಡ್ತಾರ, ಮೊಬೈಲ್ನಲ್ಲಿ ಫುಟ್ಬಾಲ್ ಆಡ್ತಾರ. ಆದ್ರೆ ಮಕ್ಕಳಿಗೆ ಇವತ್ತು ಹೊರಗಡೆ ಆಟ ಆಡಬೇಕು, ಅವರಿಗೆ ದೇಸಿ ಕ್ರೀಡೆಗಳ ಪರಿಚಯ ಮಾಡಿಸಬೇಕು. ಆ ದೇಸಿ ಕ್ರೀಡೆಗಳು ಮುಂದಿನ ತಲೆಮಾರಿಗೂ ಕೂಡ ಗೊತ್ತಾಗಬೇಕು ಅನ್ನೋ ಉದ್ದೇಶ ಇಟ್ಕೊಂಡು ವಿವಿಧ ಶಾಲೆಯ ಮಕ್ಕಳಿಗೆ ಕರ್ಕೊಂಡು ಬಂದು ಅವರಿಗೆ ಇಲ್ಲಿ ದೇಸಿ ಕ್ರೀಡೆಗಳ ಆಡಿಸುವಂತಹ ಕಾರ್ಯಕ್ರಮವನ್ನು ಮಾಡಿದೀವಿ. ಅದರ ಜೊತೆಗೆ ಪಂಚಗವ್ಯ ಚಿಕಿತ್ಸೆ ಮತ್ತು ಪಂಚಗವ್ಯದ ಬಗ್ಗೆ ಮಾಹಿತಿ ನುರಿತ ತಜ್ಞರಿಂದ ದೇಸಿ ಗೋವುಗಳ ಬಗ್ಗೆ ಮತ್ತು ಪಂಚಗವ್ಯ ಗವ್ಯದ ಬಗ್ಗೆ ಮಾಹಿತಿ ಕೊಡುವಂತಹ ಕಾರ್ಯಕ್ರಮವನ್ನು ಕೂಡ ಇಲ್ಲಿ ಯೋಜನೆ ಮಾಡಿದೆ. ನಾನು ವಿನಂತಿ ಮಾಡ್ತೀನಿ, ಹುಬ್ಬಳ್ಳಿ ಧಾರವಾಡದ ಮಹಾಜನತೆ, ಕೇವಲ ಇದೊಂದು ಎಕ್ಸಿಬಿಷನ್ ಅಲ್ಲ, ಇದು ಜಾಗೃತಿ ಮೂಡಿಸುವಂತಹ, ಸಮಾಜವನ್ನ ಸ್ವಾವಲಂಬಿ ಮಾಡುವಂತಹ ಒಂದು ಕಾರ್ಯಕ್ರಮ ಆಗಿರೋದ್ರಿಂದ ಎಲ್ಲ ಮಹನೀಯರು, ಮಾತೆಯರು ಈ ಕಾರ್ಯಕ್ರಮಕ್ಕೆ ಬರಬೇಕು. ಒಂಬತ್ತನೇ ತಾರೀಕು ವಿಶೇಷವಾಗಿ ನಮ್ಮೆಲ್ಲರಿಗೂ ಚಿರಪರಿಚಿತವಾಗಿರುವಂತಹ ಗಂಗಾವತಿ ಪ್ರಾಣೇಶ್, ಬಿ ಪ್ರಾಣೇಶ್ ಅಂತ ಏನ್ ಹೇಳ್ತೀವಿ, ಅವರ ಹಾಸ್ಯ ಸಂಜೆ ಕಾರ್ಯಕ್ರಮ ಇದೆ. ಆ ಕಾರ್ಯಕ್ರಮಕ್ಕೂ ಕೂಡ ಎಲ್ಲರೂ ಬಂದು ಈ ನಮ್ಮ ಸ್ವದೇಶಿ ಮೇಳವನ್ನು ಯಶಸ್ವಿಗೊಳಿಸಬೇಕಂತ ನಾನು ವಿನಂತಿ ಮಾಡ್ತೀನಿ. ನಮಸ್ಕಾರ.
ಸ್ವದೇಶಿ ಜಾಗರಣ ಮಂಚ ಕರ್ನಾಟಕದಿಂದ ಹುಬ್ಬಳ್ಳಿಯಲ್ಲಿ ಬರ್ತಕ್ಕಂಥ ಫೆಬ್ರವರಿ ಐದರಿಂದ ಒಂಬತ್ತನೇ ತಾರೀಕಿನವರೆಗೆ ಸ್ವದೇಶಿ ಮೇಳ ನಡೆಯಲಿದೆ. ಸ್ವದೇಶಿ ಸ್ವತಂತ್ರದ ಹೋರಾಟಕ್ಕೆ ಒಂದು ಹೊಸ ತಿರುವನ್ನು ನೀಡಿತ್ತು. ನಮ್ಮ ಜೀವನದಲ್ಲಿ ಕೂಡ ನಾವು ಸ್ವದೇಶಿಯನ್ನು ಅಳ ಅಳವಡಿಸಿಕೊಳ್ಳುವಂಥ ಅವಶ್ಯಕತೆ ಇದೆ. ನಾಲ್ಕು ದಿವಸಗಳ ಕಾಲ ನಡೆಯುವಂಥ ಈ ಒಂದು ಸ್ವದೇಶಿ ಗೃಹೋಪಯೋಗಿ ವಸ್ತುಗಳ ಪ್ರದರ್ಶನ ಮತ್ತು ಮಾರಾಟದಲ್ಲಿ ನೀವು ಕೂಡ ಹೆಚ್ಚಿನ ಸಂಖ್ಯೆಯಲ್ಲಿ ಬನ್ನಿ, ಸ್ವದೇಶಿವನ್ನು ಸ್ವದೇಶಿಯನ್ನು ಬೆಂಬಲಿಸಿ, ದೇಶವನ್ನು ಉಳಿಸಿ ಅಂತಕ್ಕಂಥ ಪ್ರಾರ್ಥನೆ. ಬೆಳಿಗ್ಗೆ ಹತ್ತು ಗಂಟೆಯಿಂದ ರಾತ್ರಿ ಒಂಬತ್ತು ಗಂಟೆವರೆಗೆ ಬೇರೆ ಬೇರೆ ವಿವಿಧ ರೀತಿಯ ಕಾರ್ಯಕ್ರಮಗಳು ಕೂಡ ಇಲ್ಲಿ ಯೋಜನೆಯನ್ನು ಮಾಡಲಾಗಿದೆ. ಹುಬ್ಬಳ್ಳಿಯ ಜನತೆ ಆದಷ್ಟು ಹೆಚ್ಚಿನ ಸಂಖ್ಯೆಯಲ್ಲಿ ಈ ಕಾರ್ಯಕ್ರಮಕ್ಕೆ ಆಗಮಿಸಿ ಸದುಪಯೋಗ ಪಡಿಸುವುದಕ್ಕಾಗಿ ವಿನಂತಿ. ಈ ಕಾರ್ಯಕ್ರಮದ ಈ ಪ್ರ ಸ್ವದೇಶಿ ಮೇಳದ ವಿಳಾಸ ಕಲ್ಲೂರು ಲೇಔಟ್, ಹೊಸ ಕೋರ್ಟ್ ಹಿಂಭಾಗ, ವಿದ್ಯಾನಗರ್, ಹುಬ್ಬಳ್ಳಿ. ಹೆಚ್ಚಿನ ಸಂಖ್ಯೆಯಲ್ಲಿ ನೀವು ಆಗಮಿಸ್ತೀರಿ ಅನ್ನತಕ್ಕಂಥ ನಿರೀಕ್ಷೆಯಲ್ಲಿ ನಾವಿರ್ತೇವೆ.
ಸಂದೀಪ್ ಬುದಿಹಾಳ್, ಸ್ವದೇಶಿ ಮೇಳದ ಆರ್ಗನೈಸರ್. ಸ್ವದೇಶಿ ಜಾಗರಣ ಮಂಚ್ ವತಿಯಿಂದ ಫೆಬ್ರವರಿ ಐದರಿಂದ ಒಂಬತ್ತರವರೆಗೆ ಸ್ವದೇಶಿ ಮೇಳ ಕಾರ್ಯಕ್ರಮವನ್ನು ಹೊಸ ಕೋರ್ಟ್ ಹಿಂಭಾಗದಲ್ಲಿರುವಂಥ ಕಲ್ಲೂರು ಲೇಔಟ್ನಲ್ಲಿ ನಾವು ಏರ್ಪಡಿಸಿದ್ದೀವಿ. ವಿಶೇಷವಾಗಿ ಈ ಮೇಳದ ಒಂದು ಹೈಲೈಟ್ಸ್ ಹೇಳ್ಬೇಕಂದ್ರೆ, ಈ ಮೇಳದಲ್ಲಿ ಕಾಲೇಜ್ ವಿದ್ಯಾರ್ಥಿಗಳೊಂದಿಗೆ ಯುವ ಉದ್ಯಮಿಗಳು ಸಂವಾದವನ್ನು ನಡೆಸಲಿದ್ದಾರೆ. ಹಾಗೂ ಇಲ್ಲಿವರೆಗೂ ಹುಬ್ಬಳ್ಳಿ ಧಾರವಾಡದಲ್ಲಿ ಒಂದೂವರೆ ಲಕ್ಷ ಮನೆ ಮನೆಗೆ ನಮ್ಮ ಕಾರ್ಯಕರ್ತರು ಸ್ವದೇಶಿ ಮೇಳದ ಬಗ್ಗೆ ಕರಪತ್ರನ ತೆಗೆದುಕೊಂಡು ಅದರ ಬಗ್ಗೆ ವಿವರಣೆಯನ್ನು ಕೊಟ್ಟಿದ್ದಾರೆ. ಇಲ್ಲಿ ಪ್ರವೇಶ ಉಚಿತವಾಗಿರೋದ್ರಿಂದ ಹೆಚ್ಚಿನ ಸಂಖ್ಯೆಯಲ್ಲಿ ನಾವು ಹುಬ್ಬಳ್ಳಿ ಧಾರವಾಡದ ಮಹಾಜನತೆ ಭಾಗವಹಿಸಿ ಇದರ ಉಪಯೋಗನ ಪಡಿಬೇಕು. ವಿಶೇಷವಾಗಿ ಎಲೆಕ್ಟ್ರಿಕಲ್ ಬೈಕ್ ಇರ್ಬೋದು, ನಾಲ್ಕು ಚಕ್ರಗಳ ವಾಹನಗಳ ಪ್ರದರ್ಶನ ಇರ್ಬೋದು, ಹಾಗೂ ವಿಶೇಷ ತಿಂಡಿ ಮತ್ತು ತಿನಿಸುಗಳ ಒಂದು ಪ್ರದರ್ಶನ, ಇದೆಲ್ಲವೂ ಸ್ವದೇಶಿ ಮೇಳದಲ್ಲಿ ಸಿಗಲಿದೆ. ವಿಶೇಷವಾಗಿ ಶಾಲಾ ಮಕ್ಕಳಿಗೆ ದೇಶೀಯ ಕ್ರೀಡೆಗಳನ್ನು ಆಡಿಸುವಂಥ ಒಂದು ಮಹತ್ತರ ಒಂದು ಕಾರ್ಯಕ್ರಮ ಈ ಸ್ವದೇಶಿ ಮೇಳದಲ್ಲಿ ನಡೆದಿದೆ. ಹಾಗೆ ಮಹಿಳಾ ಸಮಾವೇಶ, ಕಾಲೇಜ್ ವಿದ್ಯಾರ್ಥಿನಿಯರೊಂದಿಗೆ ವಿಶೇಷ ಸಂವಾದ ಕಾರ್ಯಕ್ರಮ, ಹೀಗೆ ಅನೇಕ ಕಾರ್ಯಕ್ರಮಗಳು ಈ ಸ್ವದೇಶಿ ಮೇಳದಲ್ಲಿ ನಾವು ಏರ್ಪಡಿಸಿದ್ದೀವಿ.
ಇನ್ನ ಮನ್ಯಾಗ ಏನೈತಿ, ಅಣ್ಣ ವೈನಿಯವ್ರು ಇರ್ತೀರಿ, ಬೇಡ ನಾದ್ನಿ ನೆಗೆಣ್ಣ ಅಂದ್ರೆ ಇರ್ತೀರಿ, ಮಾತೋಶ್ರೀಯರು ಕೂಡ ಇರ್ತೀರಿ. ನೀವೆಲ್ಲಾರು ಬಂದ್ಬಿಟ್ಟು ಏನೈತಿ ಬೊಗಸಿ ಕಣ್ಣಾಗ ನೋಡುವಂತ ಇದೇನೈತಲ್ಲ ಸ್ವದೇಶಿ ಮೇಳನ, ತಾವೇನೈತಿ ಅದನ್ನ ಕಣ್ ಮನಮುಟ್ಟ ನೋಡ್ತಿದ್ದಂಗ ಮನಾನಂದ ಆಕೈತಿ. ಆ ಆಮೇಲೆ ಕಣ್ಮುಟ್ಟ ನೋಡ್ತಿದ್ದಂಗ ಕಣ್ಣಿಗೂ ಆನಂದ ಆಕೈತಿ, ಹಬ್ಬ ಹಬ್ಬ ನೋಡ್ದಂಗ ಆಕೈತಿ. ಹಿಂಗಿರೋ ಏನೈತಿ ಸ್ವದೇಶಿ ಮೇಳಕ್ಕ ನೀವು ಚಾಚು ತಪ್ಪದನ ಖಂಡಿತವಾಗಿ ಬರಾಕ್ರಿ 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 ಅಂದೆ.
ಸ್ವದೇಶಿ ಜಾಗರಣ ಮಂಚ ಕರ್ನಾಟಕದಿಂದ ಸ್ವದೇಶಿ ಮೇಳ ಅನ್ನುವಂತಹ ವಿನೂತನ ಕಾರ್ಯಕ್ರಮವನ್ನು ನಾಳೆಯಿಂದ ಐದು ದಿನಗಳ ಕಾಲ ಹುಬ್ಬಳ್ಳಿಯಲ್ಲಿ ನಾವು ಆಯೋಜನೆ ಮಾಡಿದ್ದೀವಿ. ಸ್ವದೇಶಿ ಮೇಳ ಅಂದರೆ ವಿಶೇಷವಾಗಿ ಸ್ವದೇಶಿ ವಸ್ತುಗಳನ್ನೇ ಉಪಯೋಗಿಸಬೇಕು, ಅದರ ಮುಖಾಂತರ ಒಂದು ಕುಟುಂಬ ಮತ್ತು ಊರುಗಳನ್ನು ಸ್ವಾವಲಂಬಿಯಾಗಿ ಮಾಡಬೇಕು ಅನ್ನೋ ಉದ್ದೇಶ ಇಟ್ಕೊಂಡು ಹತ್ತೊಂಬತ್ತು ನೂರ ತೊಂಬತ್ತರಿಂದ ಸ್ವದೇಶಿ ಜಾಗರಣ ಮಂಚ ಕೆಲಸ ಮಾಡ್ತಾ ಇದೆ. ಅದರ ಮುಂದುವರಿದ ಭಾಗವಾಗಿ ಈ ಸ್ವದೇಶಿ ಮೇಳಗಳನ್ನು ನಾವು ಆಯೋಜನೆ ಮಾಡ್ತಾ ಇದ್ದೀವಿ. ಈ ಮೇಳದಲ್ಲಿ ಸುಮಾರು ಎರಡು ನೂರ ಇಪ್ಪತ್ತು ಮಳಿಗೆಗಳನ್ನು ನಾವು ಮಾಡಿದ್ದೀವಿ. ಇದರಲ್ಲಿ ಪಾದರಕ್ಷೆಯಿಂದ ಹಿಡಿದು ಗೃಹೋಪಯೋಗಿ ವಸ್ತುಗಳು ಮತ್ತು ಕಿಚನ್ನಲ್ಲಿ ಉಪಯೋಗ ಮಾಡುವಂಥ ಎಲ್ಲ ವಸ್ತುಗಳು ಕೂಡ ಸ್ವದೇಶ ಅಂದರೆ ಲೋಕಲ್ ಮ್ಯಾನುಫ್ಯಾಕ್ಚರ್ ಆಗುವಂಥ ವಸ್ತುಗಳನ್ನು ಇಲ್ಲಿ ಮ್ಯಾನು ತಯಾರು ಮಾಡಿ ಅದರ ಮಾರಾಟ ಮತ್ತು ಅದರ ಪ್ರದರ್ಶನವನ್ನು ಮಾಡ್ತಾ ಇದ್ದಾರೆ. ಅದರ ಜೊತೆಗೆ ವಿಧ ವಿಧವಾದ ತಿಂಡಿ ತಿನಿಸುಗಳನ್ನು ಕೂಡ ಇಲ್ಲಿ ಮಾಡಿ ಅದನ್ನು ಜನರಿಗೆ ವಿತರಿಸುವಂಥ ಕೆಲಸವನ್ನು ಮಾಡ್ತಾ ಇದ್ದಾರೆ. ಜೊತೆಗೆ ಬೇರೆ ಬೇರೆ ತರಹದ ಕಾರ್ಯಕ್ರಮಗಳನ್ನು ಆಯೋಜನೆ ಮಾಡಿದ್ವಿ. ಒಂದು ಮಹಿಳೆಯರಿಗೆ ಮತ್ತು ಮಹನೀಯರಿಗೆ ತಾರಸಿ ತೋಟ ಅನ್ನೋ ಟ್ರೈನಿಂಗ್ ಕೊಡುವಂಥ ಕಾರ್ಯಕ್ರಮವನ್ನು ಮಾಡ್ತಾ ಇದ್ದೀವಿ. ಅಂದ್ರೆ ರೂಫ್ ಟೆರೆಸ್ ಗಾರ್ಡನಿಂಗ್ ಅಂತ ಏನ್ ಹೇಳ್ತೀವಿ ಅದರ ಬಗ್ಗೆ ಟ್ರೈನಿಂಗ್ ಕೊಡೋದು ಮತ್ತು ಅದರ ಮುಖಾಂತರ ಮನೆಯಲ್ಲಿಯೇ ಗಾರ್ಡನಿಂಗ್ ಮಾಡುವಂತಹ ಕೆಲಸವನ್ನು ಅದಕ್ಕೆ ಟ್ರೈನಿಂಗ್ ಕೊಡುವಂಥ ಕಾರ್ಯಕ್ರಮವನ್ನು, ಅದರ ಜೊತೆಗೆ ಮಹಿಳೆಯರಿಗೆ ಮಹಿಳಾ ಸಮಾವೇಶವನ್ನು ಮಾಡ್ತಾ ಇದ್ವಿ. ಮಹಿಳೆಯರು ಹೇಗೆ ಸ್ವಾವಲಂಬಿ ಆಗಬೇಕು, ಮಹಿಳೆಯರು ಸ್ವಾವಲಂಬಿ ಆಗಲಿಕ್ಕೆ ಅವ್ರ ಮುಂದಿರುವಂತಹ ಸವಾಲುಗಳೇನು, ಇದ್ರ ಬಗ್ಗೆ ನುರಿತರಿಂದ, ತಜ್ಞರಿಂದ ಅವರಿಗೆ ಮಾಹಿತಿ ಕೊಡುವಂತಹ ಕಾರ್ಯಕ್ರಮವನ್ನು ಮಾಡ್ತಾ ಇದ್ದೀವಿ. ಕಾಲೇಜ್ ವಿದ್ಯಾರ್ಥಿಗಳ ಸಮಾವೇಶವನ್ನು ಮಾಡ್ತಾ ಇದ್ದೀವಿ. ಕಾಲೇಜ್ ವಿದ್ಯಾರ್ಥಿಗಳಿಗೆ ಇವತ್ತು ವಿಶೇಷವಾಗಿ ಕಾಡ್ತಾ ಇರೋ ಸಮಸ್ಯೆ ಏನಪ್ಪಾ ಅಂದ್ರೆ ನಿರುದ್ಯೋಗ ಸಮಸ್ಯೆ. ನಿರುದ್ಯೋಗ ಸಮಸ್ಯೆ ಮತ್ತು ಅದಕ್ಕಿರುವಂತಹ ಪರಿಹಾರ ಏನು, ಇದರ ಬಗ್ಗೆ ಕೂಡ ಒಂದು ಸೆಷನ್ ಅನ್ನ ಮಾಡಿ ನುರಿತ ತಜ್ಞರಿಂದ ಮತ್ತು ಯಾರು ಸಣ್ಣ ವಯಸ್ಸಿನಲ್ಲಿ ಸ್ವಯಂ ಶಕ್ತಿಯಿಂದ ಸ್ವ ಉದ್ಯೋಗವನ್ನು ಮಾಡಿ ಇವತ್ತು ಸಮಾಜದಲ್ಲಿ ಮುನ್ನಡೆದಿದ್ದಾರೋ ಅಂತವ್ರ ಕಡೆಯಿಂದ ಕಾಲೇಜ್ ವಿದ್ಯಾರ್ಥಿಗಳಿಗೆ ಒಂದು ಸೆಷನ್, ಅವರಿಗೆ ಮಾರ್ಗದರ್ಶನ ಮಾಡುವಂತ ಕೆಲಸವನ್ನು ಮಾಡಿಸ್ತಾ ಇದ್ದೀವಿ. ಜೊತೆಗೆ ರೈತರೊಂದಿಗೆ ಸಂವಾದ ಕಾರ್ಯಕ್ರಮ ಇದೆ. ರೈತರು ಇವತ್ತು ಬೆಳೆ ಪಡೆಯಬೇಕು ಅನ್ನೋ ಕಾರಣಕ್ಕೆ ಭೂಮಿಯ ಫಲವತ್ತತೆಯನ್ನ ರಾಸಾಯನಿಕಗಳನ್ನು ಉಪಯೋಗಿಸಿ ಭೂಮಿಯ ಫಲವತ್ತತೆಯನ್ನು ಕಡಿಮೆ ಮಾಡುವಂತ ಒಂದು ಕೆಲಸ ಆಗ್ತಾ ಇದೆ. ಅದನ್ನು ಕಡಿಮೆ ಮಾಡಬೇಕು, ಹೇಗೆ ಸಾವಯವ ಕೃಷಿಯನ್ನ, ಸಾವಯವ ಆಧಾರಿತ ಕೃಷಿ ಮಾಡಬೇಕು ಮತ್ತು ಅದ್ರ ಜೊತೆಗೆ ಆ ಮೌಲ್ಯವರ್ಧಿತ ಕೃಷಿಯನ್ನು ಹೇಗೆ ಮಾಡಬೇಕು ಅನ್ನೋದನ್ನು ಕೂಡ ಕೃಷಿ ಕ್ಷೇತ್ರದಲ್ಲಿ ಎಕ್ಸ್ಪರ್ಟೈಸ್ ಇರುವಂತಹ ವ್ಯಕ್ತಿಗಳನ್ನು ಕರೆಸಿ ಅವರಿಗೆ ಕೊಡುವ ಅವರಿಗೆ ಮಾಹಿತಿ ಕೊಡುವಂತ ಕಾರ್ಯಕ್ರಮವನ್ನು ಆಯೋಜನೆ ಮಾಡಿದ್ವಿ. ಹೀಗೆ ವಿವಿಧ ತರಹದ ಕಾರ್ಯಕ್ರಮ, ಕೇವಲ ಇದೊಂದು ಎಕ್ಸಿಬಿಷನ್, ಇದೊಂದು ವ್ಯಾಪಾರಿ ಮೇಳ ಅಲ್ಲ, ಜೊತೆಗೆ ಸಮಾಜದಲ್ಲಿ ಜಾಗೃತಿ ಮೂಡಿಸುವಂತಹ ಕಾರ್ಯಕ್ರಮವನ್ನು ನಾವು ಮಾಡಿದೀವಿ. ಈ ಕಾರ್ಯಕ್ರಮದಲ್ಲಿ ಪ್ರವೇಶ ಎಲ್ಲರಿಗೂ ಉಚಿತ ಆಗಿದೆ. ಎಲ್ಲ ಮಹನೀಯರು, ಹುಬ್ಬಳ್ಳಿ ಧಾರವಾಡದ ಮಹನೀಯರು ಬಂದು ಈ ಕಾರ್ಯಕ್ರಮದ ಉಪಯೋಗವನ್ನು ಪಡ್ಕೋಬೇಕು, ಇಲ್ಲಿರುವಂತಹ ವಸ್ತುಗಳನ್ನು ಖರೀದಿ ಮಾಡ್ಕೋಬೇಕು, ಸ್ವಾವಲಂಬಿ ಆಗಲಿಕ್ಕೆ, ಸಮಾಜ ಸ್ವಾವಲಂಬಿ ಆಗಲಿಕ್ಕೆ ಮತ್ತು ಆರ್ಥಿಕವಾಗಿ ನಮ್ಮ ದೇಶ ಸ್ವಾವಲಂಬಿ ಆಗಲಿಕ್ಕೆ ಒಂದು ಏನು ಹೆಜ್ಜೆ ಇಟ್ಟಿದೆ ಸ್ವದೇಶಿ ಜಾಗರಣ ಮಂಚ, ಅದಕ್ಕೆ ಎಲ್ಲರೂ ಸಹಕರಿಸಬೇಕಂತ ನಾನು ವಿನಂತಿ ಮಾಡ್ತೀನಿ. ನಮಸ್ಕಾರಗಳು.
ಇನ್ನ ಪೂಜ್ಯರಿಗಾತ್ರಿ, ಗುರು ಹಿರಿಯರಿಗಾತ, ಅವಳಿ ನಗರದ ನಾಗರಿಕರು ಕೂಡ ಹಾರ್ದಿಕವಾಗಿ ಸ್ವಾಗತವನ್ನು ಬಯಸ್ತಾ ಇದ್ದೇವೆ ನಾವು. ಯಾಕಂದ್ರೆ ನಮ್ಮೂರು ಹುಬ್ಬಳ್ಳಿಯಾಗ ಈಗ ಬಹಳ ಬೃಹತ್ ಪ್ರಮಾಣದಲ್ಲಿ ನಾವು ಸ್ವದೇಶಿ ಮೇಳವೊಂದನ್ನ ಇಟ್ಕೊಂಡಿದ್ದೇವೆ. ಈ ಮೇಳದೊಳಗೆ ಏನೈತಲ್ಲ, ಭಾರತೀಯ ವಸ್ತುಗಳನ್ನ ಏನೈತಿ ಇಟ್ಟಿದ್ದೇವೆ. ನಮ್ಮಲ್ಲಿ ಭಾರತದ ಉತ್ಪಾದನೆಗಳನ್ನ ತಂದಂತಹ ಸಾಮಗ್ರಿ, ಸರಂಜಾಮ, ಆಮೇಲೆ ಅಲಂಕಾರಿಕ ಸಾಮಗ್ರಿ, ಸೌಂದರ್ಯ ಪ್ರಸಾಧನ, ಆಮೇಲೆ ಸಿರಿಧಾನ್ಯ, ಆಮೇಲೆ ಇತರೆ ಉಡುಪು, ಆ ವಿಭಿನ್ನವಾದಂತಹ ಅನೇಕ ಅನೇಕ ಪ್ರಕಾರದ ವಸ್ತುಗಳನ್ನು ನಾವು ಒಂದೇ ಸೂರಿನಡಿಯೊಳಗೆ ತಂದಿಟ್ಟಿದ್ದೇವೆ. ಆಮೇಲೆ ತಾವು ಈ ಒಂದು ಬೃಹತ್ ಏನೈತಲ್ಲ ಸ್ವದೇಶಿ ಮೇಳನ ಯಶಸ್ವಿ ಮಾಡಿಕೊಡ್ಬೇಕು. ತಾವು ಮನಿ ಮಂತ್ಯಾಂದವ್ರು ಬರಾಕ್ರಿ, ಪರಿವಾರದವ್ರು ಬರಾಕ್ರಿ, ಫ್ಯಾಮಿಲಿ ಜೊತೆಗೇನ ಬರಾಕ್ರಿ. ತಾವೇನೈತಿ ನಿಮ್ ನಿಮ್ ಕಳ್ಳು ಬಳ್ಳಿಯೊಂದಿಗೆ ನೀವು ಬಂದ್ಬಿಟ್ಟ ಇದನ್ನ ಕಣ್ಮುಟ್ಟ ನೋಡ್ತಿದ್ದಂಗ ಮನಮುಟ್ಟನ ಸಂತೋಷ ಪಡುವಂತಹ ಒಂದು ಏನೈತಿ ಬೃಹತ್ ಮೇಳನ ಈ ಒಂದು ಸ್ವದೇಶಿ ಮೇಳ ಇಟ್ಟಿದ್ದೀವಿ. ನೀವೇನೈತಿ ನಮ್ಮೂರಾಗ ಅದೇ ನೀವು ವಿದ್ಯಾನಗರಕ್ಕೆ ಬರ್ತೀರಲ್ಲ, ಕಲ್ಲೂರ್ ಲೇಔಟ್ ಅಂತ ಹೇಳ್ತಾರ, ಅದೇನೈತಿ ಹೊಸ ಕೋರ್ಟಿನ ಹಿಂಭಾಗದಾಗೈತಿ. ತಾವೆಲ್ಲರೂ ಕೂಡ ಈ ಒಂದು ಬೃಹತ್ ಏನೈತಿ ಸ್ವದೇಶಿ ಮೇಳನ ಯಶಸ್ವಿ ಮಾಡಿಕೊಡ್ಬೇಕು. ಹಿಂಗ ನಾವೇನೈತಿ ತಮ್ಮೆಲ್ಲರಲ್ಲಿ ಕಳಕಳಿ ವಿನಂತಿಯನ್ನು ಮಾಡ್ಕೋತಾ ಇದ್ದೀವಿ.